ಅತ್ತಿಯರ, ಏನಾತ್ರಿ? ಯಾಕೆ ಹಿಂಗ್ ನಿಂತೀರಿ? ಅತ್ತಿಯರ, ಅತ್ತಿಯರ. ಪ್ರತಿಭಾ, ನಿಮ್ಮ ಮಾವ ನಿಮ್ಮ ಮನೆ ಹತ್ರ ಬಂದನ? ಯವ್ವ, ಇಲ್ಲೇ ಬಿಟ್ಟು ಹೋಗ್ಯಾರ. ಅದ್ರಾಗ ಫೋನ್ ಪ್ರಸಾದಿಗೆ ಹಚ್ಚಕತ್ತೀನಿ, ಪ್ರಸಾದಿನೂ ತೆಗಿವಲ್ಲ ಫೋನ. ಏನು ಬಂಡ ಯವ್ವ ಇದು? ಯಾಕ್ರಿ, ಏನಾತ್ರಿ? ಇಷ್ಟೇ ಗಾಬರಿಗಿರಿ ಅತ್ತೀರ? ಏನಾತ್ರಿ? ಯವ್ವ, ಪ್ರತಾಪನ್ನ ಪೊಲೀಸರು ಕರ್ಕೊಂಡು ಹೋಗ್ಯಾರಂತ ಪೊಲೀಸ್ ಸ್ಟೇಷನ್ಗೆ. ಆಗಲಿಂದ ನಿಮ್ಮ ಮಾವನ ಫೋನಿಗೆ ನಾಲ್ಕು ಸತಿ ಪೊಲೀಸರು ಫೋನ್ ಮಾಡ್ಯಾರ ಈಗ. ಅದಕ್ಕ ನಿಮ್ಮ ಮಾವ ಹಚ್ಚಕತ್ತೀನಿ ಹಚ್ಚಕತ್ತೀನಿ, ಏನ್ ಮಾಡಿದ್ರು ಪ್ರಸಾದ ಫೋನ್ ತೆಗಿವಲ್ಲ ಯವ್ವ. ನನಗಂಕ್ರ ಸಾಕಾಗ್ಬಿಟ್ಟದ ನನಗಂಕ್ರ. ಅಯ್ಯಯ್ಯ, ಇದು ನಮ್ಮ ಸುಮ್ಮನ ಗಂಡಗೆ ಹಚ್ಚು. ಗಾಡಿ ಬಂತ್ ನೋಡ್ರಿ, ಬಾಳ್ ಮಾಡಿ ಬಂದ್ರ ಅನ್ಸುತ್ತ. ರೀ ರೀ, ಇಲ್ಲಿ ಬರ್ರಿ, ಇಲ್ಲಿ ಮ್ಯಾಗ ಇಲ್ಲಿ ಬರ್ರಿ ಇಲ್ಲಿ. ಸುಮ್ಮನೆ ಏನ್ ಮಾಡಕತ್ತಾಳ? ಆ ಎಲ್ಲದಲ್ರಿ ಸುಮ್ಮನೆ ಇಲ್ಲಲ್ಲ, ಅಷ್ಟ್ರು ಹೋಗಿದ್ದಿಲ್ಲನ್ರಿ ಅವರು? ಅಲ್ಲಿಗೆ ಸುಮ್ಮನೆ ಬಂದಿಲ್ಲನ್ರಿ? ಅಯ್ಯಯ್ಯ, ಇಲ್ಲ, ನಿಮ್ಮ ಮಾವ ನಿನ್ನ ಗಂಡ ಆಟ ಬಂದಾರವ. ಇದೇನು ಬಂಡ ಯವ್ವ, ಆತ್ ಬಿಡು. ಅಯ್ಯ, ಬಹುಶಃ ಗುಡ್ಯಾಗ ಉಳ್ಕಂಡ್ರ ಏನಾತು? ಅತ್ತೀರ, ಗಾಬ್ರಿ ಆಗ್ಬೇಡ್ರಿ, ಏನೂ ಆಗಿರಂಗಿಲ್ಲ. ಮಾವರ್ ಬರ್ತಾರಲ್ಲ, ಹೇಳ್ತಾರ ಏನಾಗೈತೆ ಅನ್ನೋದು. ಹಂಗ್ಯಾಕ್ ಮಾಡಕತ್ತೀರಿ ನೀವು? ಸಮಾಧಾನ ಇರಿ ಮೊದ್ಲು. ಯವ್ವ, ನನಗ ಸಮಾಧಾನ ಹೆಂಗ್ ಮಾಡ್ಕೊಳ್ಳಿಲೆ? ನೀನಾರ ಹೇಳೋಲಿ, ಹೆಂಗ್ ಮಾಡ್ಕೊಳ್ಳ ನಾನು? ನನಗಂಕರು ತಲಿ ಗಿವ್ ಅನ್ನಕತ್ತವ ಯವ್ವ. ಅಲ್ರಿ, ಯಾರ್ ಫೋನ್ ಮಾಡಿದ್ರು? ಪೊಲೀಸರು ಫೋನ್ ಮಾಡಿದ್ರ? ಪ್ರತಾಪ್ ಮಾವರ ಅರೆಸ್ಟ್ ಮಾಡ್ಯಾರ? ನೀವು ಕೇಳ್ಬೇಕಿಲ್ರಿ ಏನಂತಂದ? ಮೊದ್ಲು ನನಗ ನಮ್ಮ ಸುಮಿತ್ರ ಫೋನ್ ಮಾಡಿ, ಹಿಂಗೆ ಹಿಂಗ್ರಿ ಅತ್ಯಾರ, ನಾನು ಹಿಂಗೆ ಹೋಗಿದ್ದೆ, ಹಿಂಗೆ ಹೋದಾಗ ಹಿಂಗೆ ಹಿಂಗಾಗೈತ್ರಿ ಅಲ್ಲಿ ತೊಂದ್ರೆ, ಕರ್ಕೊಂಡು ಹೋಗ್ಯಾರ್ರಿ ಅಂತಂದ್ರು. ಆಮೇಲೆ ನಾನು ಹೌದನ್ನ ತಡಿ ಅಂತ ಅನ್ನತ್ಲಿಗೆ ಫೋನ್ ಬಂತು, ಫೋನ್ ಬಂತಂತ ರಿಸೀವ್ ಮಾಡಿದ್ರು ಪೊಲೀಸರು. ಹಿಂಗ ನಿಮ್ಮ ಮಗ ನಿಮ್ಮ ಜೊತೆ ಮಾತಾಡ್ಬೇಕಂತ, ಎಲ್ಲದಾರ್ರಿ ಅವರು, ಗೌಡ್ರೆಲ್ಲದಾರ, ಶ್ರೀನಿವಾಸ್ ಗೌಡ್ರೆಲ್ಲದಾರ, ಶ್ರೀನಿವಾಸ್ ಗೌಡ್ರೆಲ್ಲದಾರ ಅಂತ ಹಚ್ಚಿದ್ರು. ಅದಕ್ಕೆ ನಾನು ಇಲ್ಲ, ಹಿಂಗ ಹೊರಗೆ ಹೋಗ್ಯಾರ್ರಿ ಅಂದೆ. ನಾಲ್ಕು ಸರಿ ಫೋನ್ ಬಂದೈತಿ. ಇವ್ರು ನೋಡಿದ್ರೆ ಇನ್ನೂ ಮನೆಗೆ ತಿರುಗೋಲ್ರಿ, ಈಗ ಬಂದಾರ.
ಅವ್ವ, ಏನಾತು? ಹಂಗೆ ಕೂಗ್ಯಾಡಕತ್ತಿ?
ಸುಮ್ನವ್ ಎಲ್ಲಿ? ಎಲ್ಲದಾರ ಇಬ್ರು ಗಂಡ ಹೆಂಡ್ತಿ?
ಅಯ್ಯೋ, ಅದು ದೊಡ್ಡ ಕತಿ ಐತಿ. ಅದಕ್ಕ ನಾವು ತಡ ಮಾಡಿ ಬಂದಿದ್ದು. ಅವ್ರ ಅತ್ತಿಗೇನ ಆರಾಮಿಲ್ಲಂತ, ಕಾಲ್ ಜಾರಿ ಬಿದ್ದಾಳಂತ ಫೋನ್ ಮಾಡಿದ್ರು. ನಿಂತ ಮಟ್ಟಕ್ಕಿನ್ ಬಲೆ ಬರ್ರಿ ಅಂತಂದು. ಯವ್ವ, ನಾನು ಯಪ್ಪ ಬಟ್ಟಿ ಗಿಟ್ಟು ಅಲ್ಲೇ ಇರವಲ್ವಕ್ಕ, ಅವಾಗ ಹೇಳ್ಬಿಡು ನೀನು, ನಾನು ಹೊಕ್ಕಿನಂತಂದು ಆಕೆ ಅಲ್ಲಿಂದಲ್ಲೇ ಹೋದ್ಲು. ಅದು ಮತ್ತ ಗಾಡಿ ಅವ್ರದ್ದು ಇಲ್ಲಿತ್ತಲ್ಲ, ನಮ್ಮ ಗಾಡಿ ತೊಗೊಂಡು ಹೋಗಿದ್ವಿ. ಮತ್ತ ಇನ್ನದು ಹೊತ್ತಾಗತ್ತ ಅಂತ ಹೇಳಿ ಅಲ್ಲೊಂದು ಗಾಡಿ ಇದು ಮಾಡ್ಕಳ್ಸಿವಿ. ಈಗ ಆ ಗಾಡಿನ ಹೋಗಿ ನಾಳೆ ಪ್ರಸಾದ್ ಕೊಟ್ಟು ನಮ್ಮ ಗಾಡಿ ತೊಗೊಂಬರ್ತಾನ ನೋಡು.
ನಿನ್ನ ಬಂಡ ಏನಾತಂತ ರೊತ್ತಿಗೆ ಒಮ್ಮಿದ್ದ ಮಕ್ಳೇ. ಈಕೆ ಬಂದಾಗ ಏನಾರ ಆಗತ್ತೆ ನೋಡು. ಈಗ ಒಂದ್ 4 ದಿನ ಇರ್ಬೇಕಂತ ಬಂದ ಕೂಡಲೇ ಏನಾರ ಆಗತ್ತ? ಯಾಕ, ಆಕೆ ಅದಾಳಲ್ಲ, ಆಕಿ ಅವ್ರ ಊರ್ಗಿತ್ತಿ, ಆಕಿ ನಿಗಣಿಲ್ಲನ ಅಲ್ಲಿ?
ನಾನು ಹೆಂಗ ಅದನ್ನ ಕೇಳಕ್ಕಾಗತ್, ನೀನ ಹೇಳು.
ಹೋಗ್ಲಿ ಬಿಡ್ರಿ, ಆಕಿ ಹೋಗೋಳಕ್ಕ. ಒಟ್ಟು ಗಂಡನ ಜೊತೆಗೆ ಆರಾಮಾಗಿ ಹೋದ್ಲಲ್ಲ, ಅಷ್ಟೇ ಸಾಕು. ರೀ ರೀ.
ಏನ್ ಹೇಳು ಮುಂದ.
ನಮ್ ಪ್ರತಾಪನ್ನ ಪೊಲೀಸರು ಕರ್ಕೊಂಡು ಹೋಗ್ಯಾರಂತ. ಅದೇನು ಲಂಚ ತಗೊಳೋ ಮುಂದಾಗ ಸಿಕ್ ಹಾಕೊಂಡಂತ.
ಏನ್ ಹೇಳಕತ್ತಿ ನೀನು ಲಕ್ಷ್ಮಿ?
ಹ್ಞೂನ್ರಿ.
ಏನ್ ಹೇಳಕತ್ತೀವಿ ನೀನು ಯವ್ವ? ಹಂಗ ಅಣ್ಣ ಲಂಚ ಪಂಚ ತಗೋತಿದ್ದಿಲ್ಲಲ್ಲ.
ಇಲ್ಲಪ್ಪ ಇಲ್ಲ, ನಿಮ್ಮಣ್ಣ ಅಷ್ಟ ಆಸ್ತಿನ ಇಷ್ಟು ಕಮ್ಮಿ ಟೈಮ್ನಾಗ ಹೆಂಗ್ ಮಾಡನ್ ಹೇಳು ಹಿಂಗ? ಅದಕ್ಕ ಅವನ್ ಕ್ವಾರ್ಟರ್ಸ್ ಇಂದ ಹಿಡಿದು ಎಲ್ಲಾನು ಅವರು ಹಾಕೊಂಡರಂತ, ಹಾಕೊಂಡೆಲ್ಲ ಬೀಗ ಹಾಕಿ ಅದೆಲ್ಲ ಕೌಂಟ್ ಆಗಿ ಇದು ಮಾಡೋವರೆಗೂ ನಾವು ಏನು ಕೊಡಲ್ಲ ಅಂತ ಅವಂಗ. ಯಾವ್ದು ನ್ಯಾಯವಾಗೈತಿ ಯಾವ್ದು ಅಕ್ರಮವಾಗೈತಿ ಅಂತ ಎಲ್ಲ ನೋಡ್ತಾರಂತ. ನೋಡಿ ಆಸ್ತಿ ಗೀಸ್ತಿ ಎಲ್ಲ ಮುಟ್ಕೊಲ್ ಹಾಕೊಂಡರಂತ ಈಗ. ಅದಕ್ಕೆ ಪೊಲೀಸರು ಕರ್ಕೊಂಡು ಹೋಗ್ಯಾರಂತ ಯಪ್ಪ. ಆಗಲಿದ್ದ 4 ಸರಿ ಫೋನ್ ಮಾಡ್ಯಾರ. ಒಂದಿಟ್ಟು ಫೋನ್ ನಂಬರ್ ಐತ್ ನೋಡಲ್ಲ, ಅದಕ್ಕೆ ಫೋನ್ ಮಾಡಿ ಮಾತಾಡ್ರಿ ನೀವು. ಏನ ನನ್ನ ಮಗ ಏನ್ ಅನ್ಭವಿಸಕತ್ತೈತೆ ಏನ, ಯಾವ ಸ್ಟೇಷನ್ ಏನ, ಹೋಗ್ಯಾರ ಹೋಗ್ರಿ. ಏನ್ ಮಾಡ್ಬೇಕಂತ ಗೊತ್ತಾಗೋಲ್ದಾಗೈತೆ ನನಗ. ಅತ್ತಿಯರ ಸಮಾಧಾನ ಮಾಡ್ಕೊಳ್ರಿ ಅತ್ತಿಯರ. ಅವ್ರಿಗೂ ನಾಲ್ಕೈದು ಮಂದಿ ಪರಿಚಯ ಅದಾರ, ಏನಾಗೋದಲ್ಲ, ಏನಾರ ಮಾಡಕ್ ಬರ್ತೈತಿ. ನೀವು ಮೊದ್ಲ BP ಮನುಷ್ಯಾಳು, ಏನಾರ ಹೆಚ್ಚು ಕಮ್ಮಿ ಆತಂದ್ರ ಹೆಂಗ್ ಹೇಳ್ರಿ? ಏನನ್ನವ ಯವ್ವ, ನನಗೆ ಕರೇನ ಪ್ರತಿಭಾ ಮಗ ಅಲ್ಲ, ಏನ ಮಾಡಿದ್ರು ಮಗ ಅಲ್ಲ.
ಅವನು ಸುಳೆ ಮಗ, ನಾನು ಹೇಳ್ತನಲ್ಲ, ಅಡ್ಡು ಉರಿ ಅಡ್ಡು ಉರಿ ಅಡ್ಡು ಉರಿ ಇಷ್ಟ ಅಡ್ಡು ಉರ್ದ್ ನೋಡು. ಮತ್ತೆ ಆಗ್ಬೇಕಾಗಿದ್ದಾಳ ಅವನು ಅವನ ಅವಂಗ. ಆಗ್ಲಿ, ಈಗ ಫೋನ್ ಮಾಡಕ ಅವ್ವ ಅಪ್ಪ ನೆನಪಾಗ ಯಾಕ ಅಲ್ಲಿ ಯಾವ್ಯಾವ ಇದ್ದಲ್ಲ ಅವ್ರಿಗೆಲ್ಲ ಫೋನ್ ಮಾಡಿ ಹೋಗ್ಬೇಕು.
ರೀ, ಇಂಥ ಹೊತ್ನಾಗನು ಕಾಡ್ಬಾಡ್ರಿ, ಹೋರಿ ಫೋನ್ ಮಾಡ್ರಿ.
ಅವ್ವ ನೀ ಗಾಬ್ರಿ ಬಿಡ ಅಪ್ಪ, ನಾನು ಕಾರ್ ತೆಗಿತೀನಿ, ನೀವು ಫೋನ್ ಮಾಡ್ಕೊಂತ ಬರ್ರಿ. ಅದು ಯಾವ ಪೊಲೀಸ್ ಸ್ಟೇಷನ್ ಏನು ಹೋಗಿ ನೋಡೋಣ. ಮೊದ್ಲು ಅಣ್ಣನ ಬೆಟ್ಟಾಗಣ, ಆಮೇಲೆ ಏನು ಮಾಡ್ಬೇಕು ಏನು ಮಾಡಬಾರ್ದು ಅನ್ನೋದು ಯೋಚನೆ ಮಾಡೋಣ.
ಅತ್ತಿಯರ ಏನು ಆಗಲ್ರಿ, ಸ್ವಲ್ಪ ಸಮಾಧಾನ ಮಾಡ್ಕೊಳ್ರಿ. ಬರ್ರಿ ಕುಂದ್ರಿ, ಬರ್ರಿ, ನೀರ್ ಕೊಡ್ತೀನಿ ನಿಮ್ಗೊಂದಿಸ್ ಕುಡೀರಿ.
ಏನು ಆಗೋದಿಲ್ಲ, ನಾವು ಅದಿವಲ್ಲ ನೋಡ್ಕೊಂತೀವಿ. ಹೋಗು, ನಾವು ಕರ್ಕೊಂಡು ಹೋಗುವ, ಒಂದಿಷ್ಟು ನೀರು ಪಾರ್ ಕೊಡು, ಒಳಗೆ ಹೋಗ್ಕುಂದ್ರು. ಹಿಂಗತ ಹೊರಗೆ ನಿಂತ್ಕೊಂಡು ಕೂಗ್ಯಾಡೋದು ಕಿಚ್ಚಾಡೋದು ಮಾಡ್ಬೇಡ. ನಾಲ್ಕು ಮಂದಿ ಕಿವಿ ಬಿತ್ತಂದ್ರ ಏನು ತಿಳ್ಕೊಬಾರ್ದು. ಹೋಗು, ಇವ್ರ ಮನ್ಯಾಗ ಏನು ಸರಿ ಇಲ್ಲ ಅಂತಂದು ಅದ ಹೊಟ್ಟಿ ಊರಿಸ್ಬಾರ್ದು ತಂದೆ ತಾಯಿದು ಅಂತಾರಲ್ಲ, ಸುಳ್ಳಲ್ಲದು. ಈಗಿನ ಕಾಲದಾಗ ಹೆಂಗಂದ್ರ ಈಗ ಮಾಡಿದ್ದು ಈಗ ಉಣ್ಬೇಕು ಅವ್ರು. ಈಗ ಉಣ್ಣಕತ್ತ ನೋಡಿ ಚಂದಾಗ.
ಆತಪ್ಪ ಆತ, ಉಣವಲ್ಲಕ್ಕ. ಈಗ ಇನ್ನೊಂದಿಟ್ಟು ನೀನು ಉಣಿಸ್ಬೇಡ ಸಾಕು. ಆ ದೇವ್ರು ಕೊಟ್ಟಿರೋದ್ರ ರಗಡೆ ಐತಿಗ ಉಣ್ತಾನ ಉಣ್ಲಿ. ನಾನೇನವ ಒಳ್ಳೇದ್ ಮಾಡೋಣ ಅಂತ ಹೇಳಕತ್ತಿಲ್ಲ. ನನ್ನ ಮಗ ಅಲ್ರಿ ಏಟ ಆದ್ರುನು ಇಂಥ ದೊಡ್ಡ ಶಿಕ್ಷೆ ಹೆಂಗ್ರಿ ನನ್ ತಡ್ಕೊಳ್ಳಿ ನನ್ನ ಮಗ್ಗ. ರೀ ಹೋರಿ ಹೋರಿ, ದಯಮಾಡಿ ಹೋರಿ.
ಸರಿ, ನನ್ನ ಫೋನ್ ಒಳಗೈತಲ್ಲ, ನಾ ಫೋನ್ ತೊಗೊಂಡು ಹೋಕ್ಕಿವಿ. ಅದೇನೈತಂತ ನಾವೆಲ್ಲ ನೋಡ್ಕೋತೀವಿ, ನೀ ಹೆದರ್ಬೇಡ, ಏನು ಆರಾಮಿರು. ನಡಿಯಪ್ಪ ಪ್ರಸಾದ, ಗಾಡಿ ತೆಗಿ ಹೋಗೋಣ.
ರೀ.
ಏನು ಪ್ರತಿಭಾ?
ಮೂರು ಸಂಜೆಲೆ ಹುಷಾರಾಗಿ ಹೋರಿ. ಏನು ಅಲ್ಲಿ ಏನಾಗಿರೋದಿಲ್ಲ, ಆರಾಮಾಗಿರ್ತೈತಿ. ಒಂದು ನೀವು 10 ನಿಮಿಷ ಲೇಟ್ ಆಗಿ ಹೋದ್ರ ಅಲ್ಲಿ ಏನೂ ಆಗ್ಬಾರ್ದು, ಆಗೋದಿಲ್ಲ. ಆರಾಮಾಗಿ ಮೆಲ್ಲಕ ನಡ್ಕಂತ ಆರಾಮಾಗಿ ನಡ್ಕಂತೈತಿ ನೋಡ್ರಿ. ಆರಾಮಾಗಿ ನಿಧಾನಕ್ಕೆ ಹೋಗ್ರಿ.
ಹ್ಞೂ ಆತ, ನೀನು ಆರಾಮಿರು. ಅವನು ಒಂಚೂರು ನೋಡ್ಕೊ. ಅವ್ವ ಏನಾಗಲ್ಲ, ಮೊದ್ಲಲ್ಲಿ ಸುಮ್ಮನಾಗ ಫೋನ್ ಮಾಡಿ ಮಾತಾಡು, ಏನು ಎತ್ತ ಅನ್ನೋದು ಕೇಳು.
ಆತಪ್ಪ ಕೇಳ್ತೀನಿ, ನೀವು ಹೋಗು ಹೋಗು. ಅತ್ತೀರ ಸುಮ್ಮನೆ ಫೋನ್ ಮಾಡಿ ನಂಗೆ. ಹಲೋ, ಹಾ ಸುಮ್ಮನ ಅತ್ತಿಗೆಮ್ಮ, ಅವು ಇಲ್ಲನ್ರಿ? ಹಾ, ಇಲ್ಲೇ ಅದಾರ ಅತ್ತಿಯರ. ತಡಿ, ಲೌಡ್ ಸ್ಪೀಕರ್ ಇಡ್ತೀನಿ, ಮಾತಾಡುವಂತೆ ಅಂತ. ಅತ್ತಿಯರ, ಸುಮ್ನ ಲೈನ್ ಮಗದಾವಡ್ರಿ ಮಾತಾಡಕತ್ತ. ಹಲೋ ಮಗಳ. ಅಬ್ಬಾ, ಕೇಳತ್ತನ? ನಾ ಗಾಡಿ ಮ್ಯಾಗದೀನಿ, ನಿನ್ ಕೇಳತ್ತನ? ಧ್ವನಿ ಬರುತ್ತನ ನಂದ? ಹ್ಞೂನ್ಲೆ, ಕೇಳತ್ಲೆ. ಅಲ್ಲೇ ಏನ್ಲೇ ಇದು ಸುಮ್ನ ಮನಿಗೂ ಬರ್ಲಾರ್ದಂಗ ನನಗೆ ಹೇಳಾರ್ದಂಗ ಹೋಗಿರಲ್ಲ ಅತ್ತಿಂದ ಅತ್ತಾಗ ಹೆಂಗಿದು? ಯವ್ವ, ಇವರು ಗಾಡಿ ಹೊಡ್ಯಾಕತ್ತಾರ. ಏನ ನಮ್ಮ ಅತ್ತಿಯರು ಬಚ್ಚಲ್ದಾಗ ಜಾರ್ ಬಿದ್ದಾರಂತ, ಚಪ್ಪಿಗೆ ಏಟಾಗೈತಂತ, ದವಾಖಾನಿ ಕರ್ಕೊಂಡು ಹೋಗ್ಯಾರಂತ, ನಿಂತು ಮೆಟ್ಟಕಿನ ಮೇಲೆ ಬರ್ರಿ ಅಂತಂದು ನಮ್ಮ ಮಾವ ಫೋನ್ ಮಾಡಿದ್ದ. ಅಂದ್ರ ನಮ್ಮ ಗಂಡನ ಅಣ್ಣ ಭಾವ. ಅದಕ್ಕೆ ಹೊಂಟೀವಿ. ಮತ್ತು ನಿನಗೆ ಹೇಳ್ತೀನಿ ಅಂದೆ, ಇವರು ಬೇಡ, ಲವ್ ಏನಾಗೈತೆ ಏನ, ಈಗ ಬೇಕಾದ್ರೆ ಫೋನ್ ಮಾಡಿ ಹೇಳುವಂತೆ ಅಂತ ಅಂದ್ರ. ಅದಕ್ಕೀಗ ಫೋನ್ ಮಾಡಿ ನೋಡು. ಯವ್ವ, ಏನ್ ಜೀವ ತಿಂತಾನವ ಯವ್ವ ನಿನ್ನ ಗಂಡಂತೂ. ಏನೇನು ಸುಖ ಕಾಣ್ಲಿಲ್ಲ ನೋಡಿ, ಎಲ್ಲಿಂದ ಬಂದು ನಮಗೆ ತಗಲಕ್ಕೆಣ್ಣ ಏನ. ಯವ್ವ, ಇಲ್ಲೇ ಅದಾರ ಇವರು. ಹ್ಞೂ ಹ್ಞೂ ಆತಾಳ, ಹುಷಾರಾಗಿ ಹೋಗು. ನೋಡು, ಏನ ನೆಗದ್ ಬಿದ್ದು ನೆಲ್ಲಿಕಾಯಿ ಆಗತ್ತಂತ, ಶೆಟ್ಟದ ಶೆಕ್ಕಿ ಆಗಂತದ್ ಏನ್ರ ಬಂದೈತನ ನೋಡು. ಹಂಗೇನ್ರ ಆತಂದ್ರ ನಾನಂತ್ರ ಇಲ್ಲಿ ಗಟ್ಟ ಗಟ್ಟ ಹಾಲು ಕುಡಿತೀನಿ ನೋಡು. ಒಂದಿಟ್ಟು ಫೋನ್ ದೂರ ಇಟ್ಕ ಇಲ್ಲಿ, ಒಂದ್ ವಿಷಯ ಹೇಳ್ತೀನಿ ನಿನಗೆ, ಅಣ್ಣನ ಕಿವಿಗೆ ಮುಟ್ಟಿಸ್ಬೇಡ ಇದನ್ನ. ಏನಮ್ಮ? ಏನಿಲ್ಲ, ನಿಮ್ಮ ಪ್ರತಾಪಣ್ಣನ ಪೊಲೀಸರು ಕರ್ಕೊಂಡು ಹೋಗ್ಯಾರಂತ. ಅದಕ್ಕೆ ನಿಮ್ಮ ಪ್ರಸಾದ್ ಅಣ್ಣ, ನಿಮ್ಮ ಅಪ್ಪ ಹೋದ್ರೀಗ ಅಲ್ಲಿ ಪೊಲೀಸ್ ಸ್ಟೇಷನ್ಗೆ. ಏನು ಬಂಡ್ ಬಂದೈತವ ಯವ್ವ ನೋಡು, ಏನ್ ಕೆಟ್ಟ ಬೆನಗೈತೇನ. ಮತ್ತೆ ಹಂಗೇನ್ರ ದವಾಖಾನಿಗೆ ಇದ್ಲಂದ್ರ ಇತ್ಲ ಕಡೆ ಬಂದೆ ಅಂದ್ರೆ ಬಂದ್ ಹೋಗವ. ಮೆಲ್ಕ ಹೊಡಿಯನ್ ನಿನ್ ಗಂಡ ಗಾಡಿನ, ಹುಷಾರಾಗಿ ಹೋಗು. ಹೋಗಿ ನೋಡು, ಇನ್ ನೆಗದ್ ಬಿದ್ದು ನೆಲಿಕೆ ಆಗ್ಯಾಳ ಏನು ಇನ್ನ ಬದುಕ್ಯಾಳ. ಏನ್ ಹಗ ಬರಂಗೇ ಇಲ್ಲ, ಒಂದೇನ್ರ ಕೆಟ್ಟ ಬೆನ ಬರ್ತೊಂಡು ನಿಮ್ಮ ಅತ್ತಿಗಂಕ್ರ. ಹ್ಞೂ ಹ್ಞೂ ಆತ್ ತಗೋ, ಮಾಡ್ತೀನಂತ. ಇಡ್ಲಾ ಬೇ? ಹ್ಞೂ ಆತ್ ತೋರವ, ಇಡು. ಹ್ಞೂ ತೋರವ, ಇಟ್ಲಾಕಿ. ಏನು ನನಗಂಕ್ರ ಕೈ ಕಾಲು ಆಡ್ವಲ್ವೋ ಯವ್ವ, ಏನು ಬಂಡ್ ಮಾಡ್ಬೇಕನ್ನಂಗೆ ಆಗ್ಬಿಟ್ಟತ್ ನನಗಂಕ್ರ. ಬರ್ರಿ ಅತ್ತೀರ, ಏನೂ ಆಗೋದಲ್ಲ, ಕುಂದ್ರ ಬರ್ರಿ. ಯವ್ವ, ಏನು ಕುಂದ್ರಬೇಕ ಏನಿಲ್ಲ, ನೀನು ಬಸ್ರಿದ್ದ ಹೆಣ್ಮಗಳು. ನಾನ ಹೋಗಿ ನೀರು ಕುಡಿತೀನಿ, ಬಾ ಕೆಳಗೆ ಹೋಗ್ ಬಾ. ಬರ್ರಿ ಹೋಗೋಣ. ನೋಡೋಗ ಪ್ರಿಯಾ, ಅಂದ್ರ ನಾ ಹೋಗಿ ಅಡ್ಡಕ್ಕಿನ ಮತ್ತೆ ಬಂದ್ಗಿಂದಾರ ಒಮ್ಮಿದ್ದ ಮಕ್ಳೆ ಮನ್ಯಾಗ. ಅಯ್ಯೋ ಅತ್ತಿಯರ, ಇಲ್ಲ ಅಲ್ರಿ, ಇಷ್ಟೊತ್ತಿದ್ದ ಇಲ್ಲೇ ನಿಂತೀನಿ, ಅದೇಂಗ್ ಒಮ್ಮಿದ ಮಕ್ಳು ಬಂದ್ಬಿಡ್ತಾರ? ನೀವೀಗ ಒಂದ್ ಗಂಟೆ ಆತನ್ರಿ ಫೋನ್ ಮಾಡಿ, ಮತ್ ಬರಕರ ಬೇಕಲ್ಲ, ತಡೀರಿ. ಹಂಗ ನಿಂತ ಮಟ್ಟಕ್ಕಿನ ಮೇಲೆ ಅವ್ರ ಕಳಿಸ್ತಾರ ಹೆಂಗ? ಹಾ ಹಾ, ಹುಡುಗ ಎಲ್ಲೈತಿ? ಏನ್ ಮಾಡಕತ್ತೈತಿ? ಅಯ್ಯೋ, ಹುಡುಗ ಆಟ ಆಡಕತ್ತಿದ್ದೀನ್ರಿ ಅತ್ತಿಯರ, ಅಲ್ಲಿ ಹೊರಗ ಅವ್ರ ಅಕ್ಕನ ಜೊತೆ ಆಟ ಆಡಕತ್ತಂತ ತೋರಿ. ನೆಮ್ಮದಿ ಕೂರ್ಸು ಕೊಡಲ್ಲ, ನಿಲ್ಸು ಕೊಡಲ್ಲ, ದರಿದ್ರದವಳು, ಯಾಕಾರ ಹೋಗ್ಬಿಡ್ತಾಳೇನೋ. ಏನ ಅಲ್ಲೇ ಗುಣಗಕತ್ತಿಯಲ್ಲ ಪ್ರಿಯಾ, ನೋಡ್ ಬಂದ್ಲನ ದರಿದ್ರದವಳು. ಹಾ, ಬಂದ್ಲು ಬಂದ್ಲು. ಅತ್ತಿಯರ, ಬಂದ್ರಿ ಇಬ್ರು, ನೀವು ನಡೀರಿ, ಒಳಗ್ ನಡೀರಿ ಮೊದ್ಲ. ಮತ್ ನೀವಿಲ್ಲಿ ಕೂತ್ರಂದ್ರ ಆರಾಮ್ ಮಲ್ಕೊಂಡ್ರ ಅಂತಾರ. ನಾನು ಅವ್ರಿಗೆ ದವಾಖಾನಿಗೆ ಹೋಗಿವಿ ಅಂತ ಹೇಳೀನಿ. ಅಂತದ್ರಾಗ ನೀವಿಲ್ಲಿ ಆರಾಮ ಮಕ್ಕೊಂಡಿರಿ ಅಂತ ಏನಾರ ಗೊತ್ತಾತ, ಕುಂತೀರಿ ಅಂತ ಗೊತ್ತಾತ, ಮುಗೀತು, ಚಪ್ಪಿಗೆ ಏಟ್ ಬೀಳತ್ತಂತ ಹೇಳಿ ನಾನು ಸುಳ್ಳು ಸೊಟ್ಟಂದು. ನಡಿ ನಡ್ರಿ, ಮೊದ್ಲಡ್ರಿ ನೀವು ರೂಮ್ನಾಗ ನಡ್ರಿ, ನಿಮ್ಮ ರೂಮ್ನಾಗ.
ಅತ್ತಿಗೆಮ್ಮ, ಅತ್ತಿಗೆಮ್ಮ.
ಬಾರಪ್ಪ ರಾಜು, ಬಾ. ಈ ಬಂದೇನ? ಅಲ್ಲಪ್ಪ, ನೀನು ಆಕಿನ ನಿನ್ ಹೆಂಡತಿನ ನಾ ಬಿಟ್ಟು ಬಂದ್ಬಿಡ್ತೀನಿ ಅಂತಂದು ಹೇಳೋಗಿದ್ದೆ ಹೌದಿಲ್ಲ ಅತ್ತಿಯರಿಗೆ? ಪಾಪ ಏಟೊತ್ತು ಕೇಳಿದ್ರು ಗೊತ್ತಾನ? ಕೊನೆಗೆ ನೀನರ ಮನ್ಯಾಗ ಇದ್ದಿದ್ರ ಬಿದ್ದು ಕುಳ್ಳನ ಓಡ್ ಬಂದು ಎತ್ತಿ ಸಡಗ್ಗನ ಕರ್ಕೊಂಡು ಹೋಗಿದ್ದಿ. ಅಲ್ಲಕ್ಕ, ನಾ ಫೋನ್ ಮಾಡಿದ್ರ ದವಾಖಾನೆಗದಿರ ಎಲ್ಲದಿರ ಅಂದ್ರೆ ಮನೆಗೆ ಬರ್ರಿ ಅಂದ್ರಿ. ಅತ್ತಿಯರೆಲ್ಲದಾರ? ಮತ್ ನಾವು ದವಾಖಾನೆಗಾರ ಹೋಗ್ತೀವಲ್ಗೆ? ಅಯ್ಯೋ ಏನ್ ಬಾಡವ, ಈಗ ಕರ್ಕೊಂಬಂದ್ವಿ ಮನೆಗೆ. ಒಂದ್ ಇಂಜೆಕ್ಷನ್ ಮಾಡಿ ಕಳ್ಸ್ಯಾರ. ಏನ್ ಅಂತ ಪರಿ ಪೆಟ್ಟು ಬಿದ್ದಿಲ್ಲ, ವಯಸ್ಸಾಗೈತಲ್ಲ ಹಂಗಾಗಿ ಭಾಳ ನೋವಾಗೈತೆ ಅಂತಂದು ಒಂದು ನೋವಿನ ಇಂಜೆಕ್ಷನ್ ಮಾಡ್ಯಾರ. ರೂಮ್ನಾಗ ಮಕ್ಕೊಂಡಾರ.
ಅಯ್ಯೋ ಹೌದನ್ರಿ, ಮತ್ತೆ ಅಣ್ಣ ಎಲ್ಲದನ್ರಿ? ಅಣ್ಣ ಯಾಕೆ ಬರ್ಲಿಲ್ಲ?
ಅಣ್ಣಗ ಮತ್ತ ಕೆಲಸ ಯಾರು ಮಾಡ್ತಾರ? ಅದಕ್ಕ ಅಂಗಡಿಯಾಗ ಅದನಾತ. ಮತ್ತ ಅಂಗಡಿ ಬಿಟ್ಟು ಬರಕಾಗುತ್ತನ? ನಿನ್ನಂಗ ಆತ ಮೆಡಿಕಲ್ ರೆಪ್ ಅಲ್ಲಪ್ಪ.
ಹಾ, ಹಂಗಲ್ರಿ ಅತ್ತಿಗೆಮ್ಮ, ಈಗ ಮತ್ತೆ ಅವಾಗ ಇಷ್ಟು ತ್ರಾಸಾದ್ರೂ ಮತ್ತೆ ದವಾಖಾನಿಗೆ ನೀವ ಕರ್ಕೊಂಡು ಹೋಗಿದ್ರ?
ಏನ್ ಮಾಡ್ಬೇಕಪ್ಪ, ನಾನು ಎರಡು ಮಕ್ಕಳನ್ನು ಮಗ್ಳ ಮನಿ ಮಾದಕರ ಮನೆ ಬಿಟ್ಟು ಅವನ್ ಕರ್ಕೊಂಡು ನಿಮ್ಮ ಅವನ್ ಕರ್ಕೊಂಡು ನಾನ ಹೋಗಿದ್ ಮತ್ತೆ ದವಾಖಾನಿಗೆ. ಮತ್ ನೀನು ಮಗ ನೀನು ಇಲ್ಲ, ಸೊಸಿ ಇಕ್ಕು ಇಲ್ಲ. ನನ್ನ ಹುಡುಗರ ಕತಿ ಏನಪ್ಪ? ನನ್ನ ಎರಡು ಮಕ್ಕಳು ದೊಡ್ಡವ ಮತ್ತೊಂದ ಏನ್ ಮಾಡ್ಬೇಕು ಮತ್ತ? ಅತ್ತಿನ್ ನೋಡ್ಲ, ಇತ್ತ ಹುಡುಗರು ನೋಡ್ಲ, ಬಿಟ್ಟು ಹೋಗ್ಬೇಕಾತು.
ಆತ ಆತ ತಡೀರಿ, ಬಂದು ನಿಮ್ಮ ಹತ್ರ ಆಮೇಲೆ ಮಾತಾಡ್ತೀನಿ. ಮೊದ್ಲ ನಾ ಅವನ ಜೊತೆ ಮಾತಾಡಿ ಬರ್ತೀನಿ.
ನೀ ಎಲ್ಗೊಂಟವ? ಏನು ಚೀಲ ಪಾಲ ಏನು ತಂದಿಲ್ಲ? ಯಾಕ ಏನು ಕಟ್ ಕಳ್ಸಿಲ್ಲ ನಿಮ್ಮವ್ವ ನಿಮ್ಮಪ್ಪ? ಅಕ್ಕ, ನಮ್ಮ ಮನೆಗೆ ಹೋಗ್ಲಿಲ್ಲ. ಅಂದ್ರ ನೀವಿಬ್ರ ಗಂಡ ಹೆಂಡತಿ ನಮಗಿಲ್ ಸುಳ್ಳು ಹೇಳಿ ನೀವು ತಿರ್ಗಕ್ ಹೋಗಿದ್ರಿಲ್ಲ? ಅಕ್ಕ, ನಾ ಪೂರ ಏನ್ ಹೇಳ್ತೀನಿ ಅನ್ನೋದು ಕೇಳಿಸ್ಕೊ ಚಂದಾಗ ಮೊದ್ಲು, ಆಮೇಲೆ ಬಾಯಿಗೆ ಏನ್ ಬರ್ತದ ಮಾತಾಡುವಂತೆ ಅಂತ. ನಾವು ಮೊದ್ಲು ನಮ್ಮ ಮನೆಗೆ ಹೋಗಿ ಉಂಡ್ ಗಿಂಡು ಕೂತಿದ್ವಿ. ಇವ್ರು ಹೋಗ್ತೀನಂದ್ರು, ಅವ್ರಿಗೇನೋ ಫೋನ್ ಬಂತು, ಇಲ್ಲ ಈಗೇನ್ ಬೇಡ ನಾಳೆ ಬರ್ರಿ ಅಂತಂದ್ರಂತ ಕೆಲ್ಸಕ್ಕೆ. ಅದಕ್ಕೆ ಅವರು ಕುತ್ಕೊಂಡ್ರು. ಕುತ್ಕೊಂಡಿದ್ವಲ್ಲ, ಅಪ್ಪ ಬರ್ರಪ್ಪ ತೋರಿಸ್ತೀನಿ, ನಾವು ಈಗ ಪಪ್ಪಾಯ ತೋಟ ಚಿಕ್ಕು ಹಾಕಿವಿ, ಅಲ್ಲೆಲ್ಲ ಹಂಗ ಎಲ್ಲ ಹಣ್ಣದವು, ನಿಮ್ಗೂ ಕಿತ್ ಕೊಡ್ತೀವಂತ ನಾವು ಹೋಗಿದ್. ನಾವು ಕಿತ್ಕೊಂಡು ತಗೊಂಬರ್ಬೇಕು ಹಣ್ಣು ಪಣ್ಣು ಅಂತ ನಾವು ಹೋದ್ವಿ. ಆದ್ರೆ ಏನ್ ಮಾಡ್ತೀರಿ, ನೀವು ಫೋನ್ ಮಾಡಿದ್ರಿ ಅಲ್ಲಿಂದೆಲ್ಲ ಎಲ್ಲ ಬಿಟ್ಟು ನಾನು ಒಂದೆರಡು ಜೊತೆ ಬಟ್ಟೆ ತಗೊಂಡಿದ್ನಲ್ಲ, ಆ ಕೈ ಚೀಲನೂ ಮನ್ಯಾಗ ಬಿಟ್ಟಿನಿ. ತೋಟದಾಗಿದ್ದನ ಬ್ಯಾರೆ ಬೈಕ್ ತಗೊಂಬಂದಿವಿ ನೋಡ್ ಹೋಗ್ರಿ, ನಮ್ದು ಬೈಕ್ ಅಲ್ಲ. ನಾಳೆ ನಮ್ಮ ಅಣ್ಣ ಅವೆಲ್ಲ ಹಣ್ಣು ಪಣ್ಣು ನನ್ನ ಬಟ್ಟಿ ಚೀಲ ಎಲ್ಲ ತಗೊಂಡ್ ನಾಳೆ ಗಾಡಿ ತಗೊಂಡ್ಬಂದು ಬಿಟ್ಟು ಅವ್ನ ಗಾಡಿ ತಗೊಂಡ್ ಹೋಗ್ಕನ್ರಿ. ನಾನು ಹೋಗಿ ಅತ್ತಿಯಾರ ಮಾತಾಡ್ಸ್ಕೊಂಡ್ ಬರ್ತೀನಿ. ಏ ಇವ್ರದೊಂದ ಐತಿ ತೋಟ ಪಟ್ಟಿ ಎಲ್ಲ, ನಮ್ದೇನಿಲ್ಲ ನೋಡು. ಅತ್ತಿನ ಹಿಂಗ ಹಿಂಗ ಪೂಸಿ ಹೊಡೆದು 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 ಇಟ್ಕೋತೀನಿ, ನೀನಂದ್ರ ಸೇರ್ಬಾರ್ದು.